ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವಯ್ಯ ಅಂತಲ್ಲದೊಲ್ಲನಯ್ಯ. ಬಸವಣ್ಣವರ ಈ ವಚನ ಇವತ್ತಿನ ಜಗತ್ತಿಗೆ ತುಂಬ ಪ್ರಸ್ತುತವಾಗಿ ಬೇಕಾಗಿದೆ ಅಂತ ಅನಿಸ್ತದೆ. ಧರ್ಮದ ಹೆಸರಿನಲ್ಲೇ ಕಾಶ್ಮೀರದಲ್ಲಿ ಆಡಿದಂಥ ರಕ್ತದೋಕುಳಿ ಎಂಥವರ ಎದೆಯನ್ನು ನಡುಗಿಸಿಬಿಡುತ್ತದೆ. ಇದು ನಿಜಕ್ಕೂ ಖಂಡನೀಯವಾದ ಸಂಗತಿ. ಸುಮಾರು ಕುಟುಂಬಗಳು ತತ್ತರಗೊಳ್ಳುತ್ತವೆ, ಅನೇಕ ಹೃದಯಗಳು ಬಿಕ್ಕುತ್ತವೆ, ಮಕ್ಕಳು ಹೆಂಡಂದಿರು ಅನಾಥರಾಗ್ತಾರೆ, ಬಹಳಷ್ಟು ಕುಟುಂಬಗಳು ಬೀದಿಗೆ ಬರುವಂಥ ಒಂದು ಸಂದರ್ಭ ಇದಾಗಿದೆ. ಅವರ ಆಕ್ರಂದನ, ಆ ನೋವು, ಆ ಆಕ್ರೋಶ ಯಾವುದಕ್ಕೂ ಕೂಡ ಯಾವ ಸರ್ಕಾರಗಳು ಸ್ಪಂದಿಸಿದ್ರೂ ಕೂಡ ಅದು ತಮಣಿಗೊಳ್ಳುವಂಥ ಯಾವ ಸಾಧ್ಯತೆಗಳು ಇವತ್ತಿಲ್ಲ. ಅಷ್ಟು ಬರ್ಬರವಾದಂತಹ ಕೃತ್ಯ ಇವತ್ತು ತಲ್ಲಣಗೊಳಿಸ್ತಾ ಇದೆ ನಮ್ಮೆಲ್ಲರನ್ನ. ಮನುಷ್ಯತ್ವೇ ನಾಚಿ ನೀರಾಗತಕ್ಕಂಥ ಒಂದು ಸಂದರ್ಭ ಇದಾಗಿದೆ. ಯಾವ ಪುಣ್ಯಾತ್ಮ ಯಾವ ಧರ್ಮದಲ್ಲಿ ಈ ಮಾತುಗಳನ್ನು ಹೇಳಿದ್ನೋ ಗೊತ್ತಿಲ್ಲ. ಯಾರನ್ನೋ ಕೊಲ್ಲುವ ಮೂಲಕ ಧರ್ಮವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೊರಡ್ತಾರಲ್ಲ, ಇವರು ಮನುಷ್ಯರು ಅನ್ಬೇಕು ಅಥವಾ ಮೃಗಗಳು ಅನ್ಬೇಕು ಅಂತ ಅನ್ನೋದನ್ನು ನಾವು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದೇನೆ. ಇವರು ಬಹುಶಃ ಮನುಷ್ಯರಾಗಲಿಕ್ಕೆ ಸಾಧ್ಯ ಇಲ್ಲ. ಯಾರನ್ನೋ ಕೊಲ್ಲುವ ಮೂಲಕ ಒಂದು ಧರ್ಮವನ್ನು ರಕ್ಷಣೆ ಮಾಡಬೇಕಂತ ಹೊರಡ್ತಕ್ಕಂಥ ಈ ಅವಿವೇಕಿಗಳಿಗೆ, ಈ ಗುಂಡಾಗಳಿಗೆ, ಈ ರಕ್ತ ಪಿಪಾಸುಗಳಿಗೆ ಮನುಷ್ಯರಂತ ಕಲಿ ಕರೀಲಿಕ್ಕೆ ಸಾಧ್ಯವೇ ಇಲ್ಲ. ಬಹುಶಃ ಇವು ಮನುಷ್ಯ ರೂಪದ ಮೃಗಗಳು. ಧರ್ಮ ಅಂದ್ರೆ ಯಾವುದೇ ಧರ್ಮ ಇರಲಿ, ಅದು ಆ ಧರ್ಮಕ್ಕೆ ತಳಹದಿ ದಯೆ ಇರಬೇಕು. ತನ್ನ ವಿಚಾರಗಳನ್ನು ಒಪ್ಪೋದಿಲ್ಲ, ತನ್ನ ಮಾತನ್ನ ಕೇಳೋದಿಲ್ಲ, ತಾನು ಇಡೀ ಜಗತ್ತನ್ನೇ ಒಂದೇ ಧರ್ಮದ ಅಡಿಯಲ್ಲಿ ತರಬೇಕಂತಕ್ಕಂಥದ್ದು ಈ ಮನೋಭಾವ ಅದಲ್ಲ, ಈ ಸರ್ವಾಧಿಕಾರಿ ಮನೋಭಾವ, ಇದು ನಾವೆಲ್ಲರೂ ಖಂಡಿಸಲೇಬೇಕು. ಯಾವ ಧರ್ಮವೂ ಶ್ರೇಷ್ಠವಲ್ಲ, ಯಾವ ಧರ್ಮವೂ ಕನಿಷ್ಠವಲ್ಲ. ಯಾವುದೇ ಧರ್ಮ ಇರಲಿ, ಆ ಧರ್ಮಕ್ಕೆ ತಳಹದಿ ಧರ್ಮ ಇರಲೇಬೇಕು. ಅಲ್ಲಿ ಇಲ್ಲದೆ ಹೋದ್ರೆ ಅದು ಎಂಥದ್ದು ಇದ್ರೂ ಕೂಡ, ಉಚ್ಛ್ರಾಯ ಸ್ಥಿತಿಯಲ್ಲಿ ಹೋಗಿದ್ರು ಕೂಡ ಅದು ಕುಸಿದು ಬೀಳದೆ. ಪಾಯಿ ಇಲ್ಲಾರದೆ ಬಿಲ್ಡಿಂಗ್ ನಿಲ್ಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಹಾಗೆ ದಯೆ ಪ್ರತಿಯೊಂದು ಧರ್ಮಕ್ಕೂ ತಳಹದಿಯಾಗಿರ್ಲೇಬೇಕು. ಮೂಲತಃ ಯಾವ ಧರ್ಮ ಸಂಸ್ಥಾಪಕನು ಕೂಡ ಕೊಲ್ರಿ, ಕೊಲ್ಲೋ ಮೂಲಕ ನನ್ನ ಧರ್ಮವನ್ನು ಬೆಳೆಸ್ರಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ, ಹೇಳಿಲ್ಲ. ಆದರೆ ಈ ಧರ್ಮ ಲೊಂಡಿದ್ದ ನೋಡ್ರಿ, ಇವರು ಧರ್ಮದ ಗಾಂಜಾವನ್ನು ಸೇವಿಸಿದ್ದಾರೆ, ಅಂ ಪಾನಮತ್ತರಾಗಿದ್ದಾರೆ, ಮದೋನ್ಮತ್ತರಾಗಿದ್ದಾರೆ. ಅವರಿಗೆ ಯಾವುದು ಕಾಣ್ತಾನೆ ಇಲ್ಲ, ಕಣ್ಣುಗಳು ಮುಚ್ಚಿಬಿಟ್ಟಿವೆ, ಅವು ಈ ಈ ಮಿದುಳಿಗೆ ಲಾಕ್ ಮಾಡಿಕೊಂಡು ಬಿಟ್ಟಿದ್ದಾರೆ, ಅವರು ಸರಪಳಿಯನ್ನು ಬಿಗಿದು ಬಿಟ್ಟಿದ್ದಾರೆ. ತಾವು ನಂಬಿದ್ದೆ ಸತ್ಯ ಅಂತ ತಿಳ್ಕೊಂಡು ಬಿಟ್ಟಿದ್ದಾರೆ. ತಾವು ಇರುವಂತಹ ಧರ್ಮವೇ ಶ್ರೇಷ್ಠವಾದ ಧರ್ಮ, ಜಗತ್ತಲ್ಲಿ ಆ ಧರ್ಮ ಬಿಟ್ಟು ಇನ್ನೊಂದಿಲ್ಲ ಅಂತಕ್ಕಂಥ ಒಂದು ತಪ್ಪು ತಿಳುವಳಿಕೆಯಲ್ಲಿ ಅವರೆಲ್ಲ ಇದ್ದಾರೆ. ಹಾಗಾಗಿ ಅವರು ನೋಡ ನೋಡುತ್ತಿದ್ದಂತೆ ಎಲ್ಲರ ಮೇಲೆ ಬಂದೂಕುಗಳನ್ನು ಹಾರಿಸೋ ಮೂಲಕ, ಎಲ್ಲರ ಮೇಲೆ ಗುಂಡನ್ನು ಹಾರಿಸೋ ಮೂಲಕ ರಕ್ತದ ಓಕುಳಿಯನ್ನ ಚೆಲ್ಲಾಟವನ್ನು ಆಡ್ತಾ ಇದ್ದಾರೆ. ಇದು ಇಡೀ ಜಗತ್ತೇ ಖಂಡಿಸಬೇಕಾದ ಸಂಗತಿ. ಇವತ್ತು ಕಾಶ್ಮೀರದಾಗದಲ್ಲಾಗುತ್ತದೆ ಅಥವಾ ಮತ್ತೆ ಇನ್ನೊಂದು ಕಡೆ ಆಗ್ತದೆ. ಈ ಜಗತ್ತಿನಲ್ಲಿ ಬಹುಶಃ ಏನಷ್ಟೆಲ್ಲ ಯುದ್ಧಗಳು ನಡೆದು ಹೋಗಿವೆಲ್ಲ, ಅವೆಲ್ಲ ಹೆಚ್ಚು ಕಡಿಮೆ ಧರ್ಮದ ಆಧಾರಿತವಾದಂಥ ಯುದ್ಧಗಳೇ ಆಗಿ ಹೋಗಿವೆ. ಯುದ್ಧಗಳೇ ಮಾಡಬೇಕಾದಂಥ ಪ್ರಸಂಗ ಈ ಧರ್ಮ ಸೃಷ್ಟಿ ಮಾಡ್ತಂದ್ರೆ ಈ ಧರ್ಮಗಳು ಬೇಕು ಅಂತ ನಾವ್ಯಾಕೆ ಅನ್ಬೇಕು? ಇವನ್ನು ತಿರಸ್ಕರಿಸಬೇಕಲ್ಲ. ಅದಕ್ಕೆ ಕುವೆಂಪು ಹೇಳಿದ್ದು, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರೆದಿಟ್ಟಿದೆಮಗೆ ಕಟ್ಟೇನು ಮನು ನಿನಗೆ ನೀನು ಅಂತ ಹೀಗೆ ತಿರಸ್ಕಾರ ಮಾಡಿದನೋ ಹಾಗೆ ಯಾರೇ ಇರ್ಬೋದು ಅವರು, ಅವ್ರು ಬರೆದಂಥ ಧರ್ಮನೇ ಶ್ರೇಷ್ಠ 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 ಅಂತ ತಲೆ ಮೇಲೆ ಕೂತ್ಕೊಂಡು ಕೂತ್ವಿ ಅಂದ್ರೆ ಸಹಜವಾಗಿ ನಮ್ಮ ತಲೆ ಕೆಸರಾಗ್ತದೆ, ಅದು ಅಫೀಮಿನ ಒಂದು ಕೇಂದ್ರ ಆಗ್ತದೆ. ಅಫೀಮು ಮತ್ತು ಗಾಂಜಾದ ಕೇಂದ್ರ ನಮ್ಮ ಮಿದುಳಾದಾಗ ಅದರಿಂದ ಏನು ಉತ್ಪನ್ನ ಆಗಬೇಕೋ ಅದೇ ಉತ್ಪನ್ನ ಆಗ್ತದೆ. ಆ ಕಾರಣಕ್ಕೆ ಅವೆಲ್ಲವನ್ನು ನಾವು ದೂರ ಸರಿಸಲೇಬೇಕಾಗಿದೆ. ಕುವೆಂಪು ಹೇಳಿದಂಥ ಮಾತುಗಳು, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ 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 ಏರಿ, ಓ ನನ್ನ ಚೇತನ ಆಗು ನೀ ಅನಿಕೇತನ. ನಾವು ಅನಿಕೇತನರಾಗಬೇಕಾಗಿದೆ. ಈ ಚೈತನ್ಯವನ್ನ ಕಳೆದುಕೊಳ್ಳದೆ ಚೇತನರಾಗಬೇಕಾಗಿದೆ ನಾವೆಲ್ಲರೂ. ಈ ಬಗ್ಗೆ ನಾವು ಆಲೋಚನೆ ಮಾಡ್ತಾನೆ ಇಲ್ಲ. ನಾವ್ಯಾರೋ ಮಾತು ಕೇಳ್ತಾ ಇದ್ದೀವಿ, ಇನ್ಯಾರೋ ನಮ್ಮನ್ನ ಬಂಧಿಸಿಟ್ಟಿದ್ದಾರೆ, ಒಬ್ರು ಯಾರೋ ಮಸೀದಿಯಲ್ಲಿ, ಮತ್ತೆ ಯಾರೋ ದರ್ಗದಲ್ಲಿ, ಮತ್ತೆ ಯಾರೋ ಗುಡಿಯಲ್ಲಿ, ಮತ್ತೆ ಯಾವುದೋ ಚರ್ಚಲ್ಲಿ ನಮ್ಮನ್ನ ಬಂಧಿಸಿಟ್ಟಿದ್ದಾರೆ. ಇವುಗಳಿಂದ ನಾವು ಬಿಡುಗಡೆಗೊಳ್ಳಲೇಬೇಕಾಗಿದೆ. ಇವುಗಳಿಂದ ಬಿಡುಗಡೆಗೊಳ್ಳದ ಹೊರತು ನಮ್ಮಲ್ಲಿ ಮನುಷ್ಯತ್ವ ನೆಲೆಯೂರ್ಲಿಕ್ಕೆ ಸಾಧ್ಯ ಇಲ್ಲ.
ಜಯ ಹೋ ನಾರಾಯಣ.
ಸ್ವಾಮಿ ಅಂತ ಒಬ್ಬ ಹಿರಿಯರು ಅವರು ಒಂದ್ ಕಡೆ ಬರೀತಾರೆ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ, ಹಿಂದೂ ಮುಸಲ್ಮಾನ ಪಾರಸಿ ಕ್ರೈಸ್ತ, ಎಲ್ಲವೂ ಆಗಿ ಒಂದೆಡೆ ಆಗಿ, ಎಲ್ಲವೂ ಆಗಿ ಒಡಕಿಗೆ ಸಾಗಿ, ಬದುಕಿ ಸತ್ತು ಇರುವುದು ಸಾಕು, ಮಾನವರಾಗೋಣ ನಾವು ಮಾನವರಾಗೋಣ, ಮಾನವರಾಗೋಣ ನಾವು ಮಾನವರಾಗೋಣ. ಮನುಷ್ಯರಾಗ್ಲಿಕ್ಕೆ ನಾವ್ಯಾರು ಪರಿತಪಿಸ್ತಾ ಇಲ್ಲ. ಧರ್ಮವಂತರು ಅಂದ್ರೆ ನನ್ನ ಧರ್ಮವನ್ನು ಒಪ್ಪದೇ ಇರತಕ್ಕಂಥ ವ್ಯಕ್ತಿಯನ್ನು ಕೊಲ್ಲಬೇಕು, ಕೊಂದಾದರೂ ಧರ್ಮ ಉಳಿಸಿಕೊಳ್ಬೇಕಂತ ಒಂದು ದಡ್ಡತನದಲ್ಲಿ, ಅವಿವೇಕತನದಲ್ಲಿ, ಮೂರ್ಖತನದಲ್ಲಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಸಹೋದರರೇ, ಈ ಧರ್ಮದ ಲಾಂಛನಗಳಿವೆಲ್ಲ, ಅವು ಲಾಂಛನಗಳು ಮುಖ್ಯ ಅಲ್ಲವೇ ಅಲ್ಲ. ಅವು ಧರ್ಮಕ್ಕೆ ನಮ್ಮನ್ನು ಕರೆದೊಯ್ಯಬಲ್ಲವು, ಅವು ಪ್ರಮುಖವೂ ಅಲ್ಲ. ಯಾರ್ದೋ ಜಿಪ್ ಬಿಚ್ಚಿ ಏನೋ ನೋಡಿ ಆತನ್ನ ಕೊಲ್ತೀರಿ ಅಂದ್ರೆ ನೀವು ಮನುಷ್ಯರೋ ರಾಕ್ಷಸರೋ? ನಿಮ್ಮ ಪರವಾಗಿ ನಾವು ನಮ್ಮಂಥವ್ರು ಮಾತಾಡ್ಲಿಕ್ಕೆ ಹೇಸಿ ಆಗ್ತಾ ಇದೆ.
ನಾಚಿಕೆ ಬರ್ತಾ ಇದೆ. ಆ ನರಿ ಕೂಗಿ ಊರಿಗೆ ದಾಳಿ ತಂತಂತಲ್ಲ, ನೀವು ಯಾರೋ ಒಂದಿಬ್ರು ಭಯೋತ್ಪಾದಕರು, ಒಂದ್ ಕಡೆ ಮಾನಸಿಕ ಭಯೋತ್ಪಾದಕರು, ನೀವು ಡೈರೆಕ್ಟ್ ಕಾಣ್ತಕ್ಕಂಥ ಭಯೋತ್ಪಾದಕರು. ಈ ಭಯೋತ್ಪಾದಕರ ನಡುವೆ ಜನ ಸಾಮಾನ್ಯರು ಸತ್ತು ಹೋಗಿದ್ದಾರೆ. ಇಡೀ ಜನಾಂಗವೇ ನಿಮ್ಮ ಒಂದು ಒಬ್ರಿಬ್ರು ಸಲುವಾಗಿ ಇಡೀ ಜನಾಂಗಕ್ಕೆ ನಿಂದನೆ ಮಾಡ್ತಕ್ಕಂಥ ಟೀಕೆಗಳ ಟೀಕೆಗೊಳಗಾಗ್ತಕ್ಕಂಥ ಸಂದರ್ಭ ಇದು ಇವತ್ತಿದಾಗಿದೆ. ಇವುಗಳಿಂದ ನೀವು ಎಂದು ಹೊರಗೆ ಬರ್ತಿರೋ ಅಂತ ಅನಿಸ್ತದ. ಯಾವ ಕುರಾನ್ ಆಗಿರ್ಬೋದು, ವೇದಗಳಾಗಿರ್ಬೋದು, ಆಗಮಗಳಾಗಿರ್ಬೋದು, ತ್ರಿಪಿಟಕಗಳಾಗಿರ್ಬೋದು, ವಚನಗಳಾಗಿರ್ಬೋದು, ಯಾವ್ಯಾಗಿದ್ರು ಕೂಡ ಅವು ಈ ಲಂಡತನವನ್ನ, ಈ ಭಯೋತ್ಪಾದನೆಯನ್ನ ಅವೆಂದು ಬೋಧಿಸಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನೀವೆಂಥವ್ರು ಅವಿವೇಕಿಗಳ ವರ್ತನೆ ಮಾಡಿ ಧರ್ಮದ ಹೆಸರಿನ ಮೇಲೆ ಕೂಗ್ತಿರಲ್ಲ. ನೀವು ಧರ್ಮವಂತರನ್ಲಿಕ್ಕೆ ಯಾವುದೇ ರೀತಿಯಂಥ ಸಮಂಜಸವಾದಂಥ ಕಾರಣ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣಕ್ಕಾಗಿ ನಾನೊಂದು ಕವಿತೆಯಲ್ಲಿ ಹೇಳಿದ್ದೇನೆ. ಗೆಳೆಯರೆ ಬನ್ನಿರೆಲ್ಲರೂ ರಾಜಮಾರ್ಗದಿ ನಡೆಯುವ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಒಂದೇ ಎಂದು ಸಾರುವ. ಅವನು ಹಿಂದೂ ಇವನು ಮುಸ್ಲಿಂ ಯಾರು ಮಾಡಿದ ಭೇದವೋ, ಅವನು ಕ್ರೈಸ್ತ ಇವನು ಸಿಕ್ಕ ಯಾಕೆ ಧರ್ಮ ಭಿನ್ನವೋ. ಹಿಂದೂ ಇರಲಿ ಮುಸ್ಲಿಂ ಇರಲಿ ಹರಿವುದೊಂದೇ ರಕ್ತವು, ಧರ್ಮ ಒಂದೇ ದಯೆಯು ಒಂದೇ ನಮ್ಮ ದೇಶದ ಮಕ್ಕಳು. ಬನ್ನಿ ಯುವಕರೇ ಬನ್ನಿರೆಲ್ಲರೂ ರಾಜಮಾರ್ಗದಿ ನಡೆಯುವ, ಅವನು ಹಿಂದೂ ಇವನು ಮುಸ್ಲಿಂ ಎಂದು ಏಕೆ ತಿಳಿಯುವ. ಈ ಬಗ್ಗೆ ನಾವು ಗಂಭೀರವಾಗಿ ಚಿಂತಿಸಲೇಬೇಕಾಗಿದೆ. ಯಾರೂ ಹಿಂದೂ ಆಗ್ಬೇಕಂತಾಗ್ಲಿ ಮುಸ್ಲಿಂ ಆಗ್ಬೇಕಂತಾಗ್ಲಿ ಅರ್ಜಿ ಹಾಕಿ ಯಾರೂ ಹುಟ್ಟಿಲ್ಲ. ಹುಟ್ಟಿದ ಮೇಲೆ ಇವು ಧರ್ಮಗಳು ನಿರ್ಮಾಣ ಆಗಿವೆ. ಮನುಷ್ಯ ಹುಟ್ಟೋದಕ್ಕಿಂತ ಪೂರ್ವದಲ್ಲಿ ಧರ್ಮಗಳು ಇರಲಿಲ್ಲ ಯಾವುದು. ಅಲ್ಲಿರೋದೊಂದೇ ಬಯಲಿತ್ತು. ಆ ಬಯಲಿನಲ್ಲಿ ಹುಟ್ಟಿ ಇಷ್ಟೆಲ್ಲ ಹೊಲಸು ಎಬ್ಬಿಸ್ತಿದ್ವಿ ನಾವೆಲ್ಲರೂ. ಈ ಧರ್ಮಗಳನ್ನ ಮೀರಿ, ಈ ಮತಗಳನ್ನು ಮೀರಿ, ಈ ಪಂಥಗಳನ್ನು ಮೀರಿ, ಈ ಆಚರಣೆಗಳನ್ನ ಮೀರಿ ನಾವು ಬೆಳಿಬೇಕಾಗಿದೆ. ಪರಸ್ಪರ ಸ್ನೇಹ ವಿಶ್ವಾಸಗಳಿಂದ ಇಲ್ಲಿ ಬದುಕಬೇಕಾಗಿದೆ. ಈಸಬೇಕು ಇದ್ದು ಜಯಿಸಬೇಕಂತಾರಲ್ಲ, ಆ ರೀತಿಯಾಗಿ ನಾವು ಇಲ್ಲಿ ಜೀವನ ಮಾಡಬೇಕಾಗಿದೆ. ಹಿಂಸೆ ಕೊಲೆಯು ಧರ್ಮವೆಂದು ಯಾವ ಕಾಫಿರ್ ಕರೆದನೋ? ಯಾರು ಕರೆದ್ರಿ ಇದೆಲ್ಲ? ಬಾಂಬು ಮಚ್ಚು ಗುಂಡಿ ನೇಟು ಇದು ಯಾವ ರಾಮ ರಾಜ್ಯವೋ, ಇದು ಯಾವ ರಹೀಮ ರಾಜ್ಯವೋ? ನಿನಗೆ ಇಲ್ಲವೇ ಮನಸ್ಸು ಮಮತೆ ಆತ್ಮದನುಸಂಧಾನವು, ಸ್ನೇಹ ಪ್ರೀತಿ ಕರುಣೆ ಮಮತೆ ಮಾನವತೆಯೇ ಧರ್ಮವು.
ಮಾನವೀಯತೆಯನ್ನ ಇಲ್ಲದಂಥ, ಪ್ರೀತಿ ಇಲ್ಲದಂಥ, ಕಾಳಜಿ ಇಲ್ಲದಂಥ ಧರ್ಮವನ್ನು ಒಯ್ದು ಎಲ್ಲೋ ಬೆಂಕಿ ಹಚ್ಚಿ ಸುಡಬೇಕಂತ ಹೇಳ್ತಾ, ಎಲ್ಲರೂ ನಾವು ಮನುಷ್ಯರಾಗೋಣ, ಮಾನವೀಯತೆ ಅಡಿಗೆ ನಾವೆಲ್ಲ ಹೆಜ್ಜೆ ಇರಲಿ. ಧರ್ಮಗಳು ನಮ್ಮ ನೀತಿಯನ್ನು ಪೋಷಣೆ ಮಾಡಲಿಕ್ಕೆ ಇರಬೇಕು ಹೊರತಾಗಿ ಇನ್ನೊಬ್ಬರನ್ನ ಕೊಲ್ಲಿಕ್ಕೆ ಇರಬಾರ್ದು ಅಂತ ಹೇಳ್ತಾ, ಆ ಕ್ರೌರ್ಯವನ್ನ ಅತ್ಯಂತ ಕಟುವಾಗಿ ಖಂಡಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.